ಇದು ಒಂದೆರಡು ಬಾಂಡೆ ತಿಕ್ಕಿಟ್ನೆ. ಪಾಪ ನನ್ನ ಸೊಸೆ ಕಮಲವ್ವ ಹೊಲಕ್ಕೆ ಹೋಗೈತಿ, ಮತ್ತೆ ಬಂದೆಲ್ಲ ತಾನ ಮಾಡ್ತಾಳ. ಅರ್ಬಿ ಅವ್ರನ್ನ ದಗದು ಹಾಕ್ತಿದ್ದೆ, ನಡ ತಡಿದಿಲ್ರಿ ನನಗೆ. ಎರಡೆರಡ ಇದ್ರೆ ಕುಕ್ಕಿ ಹಾಕ್ತೀನಿ, ಈಗ ಭಾಳ ಕುಡ್ಬಿಟ್ಟಾವು. ನಾನು ಹಳ್ಳಕ್ಕೆ ಹೋಗ್ತೀನಿ ಆಡ್ರಿ ಅಂತಂದದ್ಲು. ಒಂದಿಟ್ಟು ಚಾಕ್ರ ಇಡ್ತೇನೆ, ಪಾಪ ಬಂದು ಕುಡಿತೈತಿ. ಇಲ್ಲ ಅತ್ತಿಯಾರ ನಾನ ಮಾಡ್ತೀನಿ ಆಡ್ರಿ ಅಂತಾಳ. ಇದು ಮಗಳು ನೋಡಿ ಹೋಗಿದ್ದು ಹೋಗಿದ್ದು ನಮ್ಮ ಮೈದ್ನಾರ ಮನೆಗೆ ಹೋಗಾಡ್ರಿ, ಇನ್ನೂ ಬಂದಿಲ್ಲ ನೋಡು.
ಉಶ್ ಅವ್ವ, ರಗಡ ಆತ್ ನೋಡ್ರಿ ಹೊಲ್ದಾಗಿಂದ ಬರೋದಾಗ. ಅಯ್ಯ ಅಯ್ಯ, ಅತ್ತಿ ಯಾರು ಕಾಣವಲ್ರಲ್ಲ, ಇಲ್ಲೇ ಕುಂದಿರ್ತದ್ರು, ಕಾಟದ ಮ್ಯಾಗ ಕುಂದಿರ್ತದ್ರಿ ನಾ ಬರುತ್ತಾನ ಅಂದ್ರೆ. ಅಯ್ಯ ಅಯ್ಯ, ಎಲ್ಲ ಹಿತ್ತಲ್ದಾಗ ಅದಾರ, ಏನ್ ಮಾಡ್ಯಾರ ನೋಡೋಣ ತಡಿ. ಅತ್ತಿಯಾರ.
ಕಮಲವ್ವ, ಇಲ್ಲ ಅಡಿಗೆ ಮನ್ಯಾಗ ಬಾರವ್ವ, ಚಾ ಕಿಟ್ಟನ್ ಕುಡಿ ಬಾ.
ಅದ್ನ್ಯಾಕ್ ಮಾಡಕ್ ಹೋಗಿದ್ದೀರಿ ಅತ್ತಿಯಾರ? ನಾ ಮಾಡ್ತಿದ್ನಿರಿ, ಬಂದ್ ತಡ್ರಿ ಅಲ್ಲಿ ಅತ್ತಿಯಾರ.
ಬಾರ ಕಮಲವ್ವ.
ಹಾಲು ಚೀರನ್ರಿ ಕಾಯಕ?
ಹ್ಞೂನವ್ವ, ಮರತ್ವಿ ಅಂದ್ರೆ ಒಡೆದು ಬಿಡ್ತಾವು ಹಾಲು. ಅದಕ್ಕೆ ಒಟ್ಟು ನೆನಪಾದಾಗ ಬಂದು ಒಟ್ಟು ಕಾಸಿಟ್ಟು ಹೋಗ್ಬಿಟ್ವಿ ಅಂದ್ರೆ ಮತ್ತೆ ನಡಿತೈತಿ, ಹೌದಲ್ಲ ಕಮಲವ್ವ? ತೋ ಚಾನ.
ಅಲ್ರಿ ಅತ್ತಿಯಾರ, ನೀವ್ಯಾಕ್ ಮಾಡಕ್ ಹೋದ್ರಿ? ನಾವು ನಿಮಗ್ ಮಾಡ್ಕೊಡ್ಬೇಕು. ಸುಮ್ಮನೆ ಅಲ್ಲೇ ಕಾಟದ ಮ್ಯಾಗ ಅಡ್ಡಾಗ್ಬೇಕಿಲ್ರಿ, ಯಾಕೆ ಸುಮ್ಮನೆ ತ್ರಾಸ್ ತಗೋತೀರಿ ನೀವು ಬಂದು? ಏನ್ ಮಧ್ಯಾಹ್ನ ಆಗಿತ್ತು ಬಿಡು, ಬಿಟ್ಟಿದ್ದು ನಡೀತಿತ್ತು. ಯಾಕ ಒಂದ್ ಸ್ವಲ್ಪ ಮಳೆಗಾಲ ಬಿಟ್ಟಂಗ ಆಗೈತಲ್ರಿ, ಅಂತ ಒಂಚೂರು ತಲೆ ಎದ್ದಂಗ ಆಗಿತ್ತ. ನಾನಾ ಕಾಸು ಹೋಗ್ಬೇಕನ್ನೋರಾಗ ಪಾಪ ನೀವು ಇಟ್ಟ ಬಿಟ್ಟಿದ್ರಿ ನೋಡ್ರಿ.
ಏನಾತ್ ಬಿಡುವ, ಮನೆ ಸಂಬಂಧ ನೀನು ದುಡಿತಿ, ಇಷ್ಟು ಮಾಡಲಿಲ್ಲ ಅಂದ್ರೆ ಹಂಗೆ ನಾನು ಮ್ಯಾಗಿಂದ ಕೆಲಸನ, ಹೌದಲ್ಲ? ಇಲ್ಲೇ ಹಿತ್ತಲ್ದಾಗ ಒಗ್ಯಾನ ಬಡದು ಕೊಡ್ಬಾ ನೀನು, ನಾನು ಹಿಂಡಿ ಒಣಾಕ್ತೀನಿ. ಸುಮ್ಮನೆ ಯಾಕೆ ಮತ್ತೆ ಇದಕ್ಕೆ ಹಳ್ಳಕ್ಕೆ ಹೋಗ್ತೀನಂತಿ?
ಏ ಬ್ಯಾಡ್ರಿ ಅತ್ತಿಯಾರ, ನೀರನ್ನು ಬಿಟ್ಟಿಲ್ಲ ಅವ ಚಂತಂಗ ನಿನ್ನೆ. ಸುಮ್ಮನೆ ಬ್ಯಾಡ್ರಿ, ಅಲ್ಲೇ ಉಷ್ಟ್ರು ಹೊಕ್ಕನ ಅನ್ನಕತ್ತಾರ ಅವ್ರು. ಹೋಗ್ಯಾಕ ಹಂಗಾಗಿ ಅವ್ರ ಜೊತೆ ಹೊಕ್ಕಿನ ತೋರಿ ನಾನು.
ಹಂಗೆ ಮಾಡ್ತಿ ಹಂಗಾರ? ಹ್ಞೂ ಆತು ಹಂಗಾರ, ಹೋಯ್ ಬಾ. ಇದನ್ನ ನಿಮ್ಮ ಚಿಗವ ಅಲ್ಲೇ ನಿಮ್ಮ ಅವ್ರ ಮನೆಗೆ ಹೋಗ್ಯಾಲ್ಲ, ಏನೋ ಅತ್ತಿಂದ ಅತ್ತ ಹೊಕ್ಕ ಅಂತಕಿ, ಅವರು ಬಿಡ್ಲಿಲ್ಲ ಅಂತ. ಮಾಡೇನ್ ತಗೋರಿ ಇಲ್ಲೇ ಅಕ್ಕ, ನಾನು ಕಟ್ತೀನಿ ತಗೋ ಇದೊಂದ್ಸರ ಮತ್ತೆ ಬಂದ ಕಟ್ಟಿರಿ ಅಂತ. ಹೆಂಗೂ ಗಾಡಿ ಹೊಂಟತಿ, ಅತ್ತಾಗ ಬಿಡ್ತಾರಕಿನ ಊರಿಗೆ ಅಂತಂದ್ರೆ ಅದಕ್ಕೆ ಯಾಕೆ ಹೊಲ್ದಾಗ ಬಿಡು ಅಂತಂದು ಆಕಿನ ಫೋನ್ ಹಚ್ಚಿ ಮಾತಾಡಿದ್ಲ, ನಿನಗೂ ಹೇಳಂದ್ ನೋಡು.
ಅಯ್ಯ ಅಯ್ಯ, ಬಂದಿದ್ರು ಬೇಷ್ ಆಕಿತ್ತಲ್ರಿ, ಬೆಟ್ಟ ಆಗ್ಲಂಗಾತು. ಅಲ್ಲ ಇದು ನಾನು ಹೊಲ್ದಾಗ ಸತಿ ಮಾತಾಡಿದ್ ನೋಡು ಗಿರ್ಜಕ್ಕರ್ ಮುಂದೆ ಅದು. ಅಯ್ಯ ನಮ್ಮ ಹೆಣ್ಮಗಳು ಹಿಂಗ ಅವ್ರಿಗೆ ಹೊಕ್ಕಿನಂದಾರ, ಚಕ್ಲಿ ಅವಲಕ್ಕಿ ಮಾಡಂದಾರ, ಹಂಗಾಗಿ ಮಾಡಿದ್ರ ಅಥವಾ ಸಂಜೆ ಮುಂದೆ ಸರ್ ಇದನ್ನ ಈಗ ಹೋಗಿ ಅರಬಿ ಒಗ್ದು ಹಾಕಿ ಸಂಜೆ ಮುಂದೆ ಮಾಡ್ಬೇಕು ನೋಡ ಅಂದಿದ್ ನೋಡ್ರಿ ನಾನು.
ಯಾಕೆ ಹೊಲ್ದಾಗ ಬಿಡು, ಮತ್ತಕ್ಕಿ ನಿಮ್ಮತ್ತಿ ಇದನ್ನ ಮಾಡ್ತೀನಿ ಅಂದ್ಲು. ನಿಮ್ಮ ದೊಡ್ಡ ಅತ್ತಿ ನಾ ಕಟ್ತೀನಿ ಬಿಡ ಅಕ್ಕ ಇಲ್ಲೇ ಅಂತಂದ್ಲ. ಆತು ಬಿಡುವ ಹಂಗಾರ ಅಂತಂದು. ಮತ್ತೆ ನೀನು ಆಕಿನ ಮಗಳ ಎದಕ್ಕಾರ ಬಂದ ಮತ್ತೆ ಮಾಡ್ಕಟ್ಟಿರ್ತೀಯ, ಮತ್ತೆ ಅವ್ರಿಗೆ ಪಾಪ ಅದ್ರ ಬಿಡೇ ಇರ್ತೈತೆ ಸುಮ್ಮನೆ. ಮತ್ತೆ ಮಾಡಾರ್ಗಿನ ಯಾಕೆ ಬೇಡ ನಾಕೊಲ್ವೆ, ಹೌದಲ್ಲ?
ಹ್ಞೂ ರೀ, ಆತ್ ತೋರಿ ಅತ್ತೆ ಹಂಗಾರ. ನಾನು ಹೋಗಿ ಬರ್ತೇನೆ ನೋಡ್ರಿ, ಹಳ್ಳದ ಕಡೆ ಹೋಗೋದು ಹಾಕೊಂಡು ಅರ್ಬಿನ ಬಂದು ಅವ್ರ ಜೊತೆ ಹೋದಕ್ಕೆ ಬರ್ತೇನೆ ತೋರಿ. ಹಾಲು ನಿಂತು ಕಾಶಿ ಹೊಕ್ಕಿನ ನೋಡ್ರಿ, ನೀವು ಅಡ್ಡ ಹೋರಿ ಅತ್ತಿಯಾರ.
ಏ ಬೇಡವ, ಅದಕ್ಕೆ ಆದಂಗೆ ಅದವನ ಒಂದೀಟ್ ಒಲಿ ಆರಿಸ್ಬಿಡೋದನ್ನ, ಮತ್ತೆ ಅಷ್ಟ ಕಿಚ್ಚಿನ ಮ್ಯಾಗ ರಟ್ನಂಗ ಕೆನಿ ಬಂತಂದ್ರೆ ಬೆಣ್ಣೆ ಚಲೋ ಆಕತಿ.
ಹ್ಞೂ ರೀ ಅತ್ತಿಯಾರ, ಆರಿಸ್ತೀನಿ ತಡ್ರಿ, ಕಾದಂಗ ಅದವು.
ಇಂಥ ಸೊಸಿ ಪಡ್ಯಾಕ ಯೋಜನೆ ಪುಣ್ಯ ಮಾಡಿ ನೋಡ್ರಿ. ನಾನು ಏನು ಹಚ್ಚೋದಿಲ್ಲ ಪಾಪ, ತಿಳಿದು ನಾವು ಮಾಡ್ಬೇಕಲ್ರಿ. ಮತ್ತೆ ಅವ್ರಿಗೊಟ್ಟು ಅನುಕೂಲ ಆದ್ರೆ ಕೈಯಂದ ಏನೋ ಒಟ್ಟು ಹೆಚ್ಚು ಕೊಡೋದು ಮಾಡೋದು, ಹಿಂಗೆ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ಪಾಪ ಅವ್ರಿಗೆ ಆಸರಕತ್ ನೋಡ್ರಿ.
ಎಲ್ಲರಿಗೂ ಧನ್ಯವಾದಗಳು ರೀ. ನಮ್ಗೆ ಸಪೋರ್ಟ್ ಭಾಳ ಮಾಡಕತ್ತೀರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಬೆಂಬಲ ನಮ್ಗೆ ಬೇಕು. ಮತ್ತು ಸಬ್ಸ್ಕ್ರೈಬ್ ಯಾರಾಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡಿರಿ. ಇದೇ ರೀತಿ ನಾವು ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕು ನೀವು ಕಮೆಂಟ್ ಮೂಲಕ ತಿಳಿಸ್ರಿ, ನಾವು ಅದೇ ರೀತಿ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಅಲ್ಲ ಲಕ್ಷ್ಮವ್ವ, ಇದೇನ ಜೋಮಾಲಿ ಜೋತಡ್ಸ್ಕೊಂತ ಅರ್ಬಿನ ಚಂದಂಗ ಬಕೆಟ್ನಾಗ ಹತ್ತಿಕ್ಕಿ ತುಂಬಿಟ್ಕೊಂಡ್ ಬರ್ಬೇಕಿಲ್ಲ ಅವನ? ಏನೇ ಹೂವಿನ ಹಾರ ಎಳೆ ಬಿದ್ದಂಗೆ ಎಳೆ ಬಿದ್ದಾವ ಬಕೆಟ್ನಾಗ. ಅಯ್ಯಯ್ಯೋ, ಅವಸರದಾಗ ಮತ್ತೆ ಬಿಟ್ಟು ಗಿಟ್ಟು ಹೋಗಿದ್ದೀರಿ, ಬಾ ಹಡ್ಬಿಟ್ಟಾರದಿರಿ ನೀವು. ನಿಮ್ದೇನು ಒಂದು ಗೆಳೆಯರ ಗ್ಯಾಂಗ್ ಐತಿ. ಹಾಂ, ಗೆಳತಿಯರ್ದು ಗೆಳೆಯರಂತೇನೋ ನಾನು ಗೆಳೆಯರ್ ಗೆಳತಿಯರ್ದು. ಹ್ಞೂ, ಎಲ್ಲರೂ ಕುಡ್ಕೊಂಡು ಹೋಗಿ ಬರ್ತೀರಿ, ಒಟ್ಟ ಖರೀದಿಲ್ಲ ನನ್ನ. ಹಾಂ, ನಿನಗೇನ್ವ ಮನ್ಯಾಗ ಹಿಂದೆ ಒಗ್ಯಾನ್ ಕಲ್ಲು ಹಾಕ್ಕೊಂಡು ಒಂದು ನಾಲ್ಕು ಡ್ರಮ್ ಇಟ್ಟು ತುಂಬಿಸ್ಕೊಂಡು ಕುಂದಿರ್ತಿ. ನಮಗೇನು ಮನಿ ಹಿಡ್ಕರದ ಮನಿ ಎಲ್ಲಿ ತುಂಬಿಸ್ಕೊಂಡು ಇಟ್ಕೊಳ್ಳೋಣ ನೀರು? ಅಲ್ಲ, ಎಷ್ಟು ಬಿಡಾರದಿರಿ ನೀವು. ಇದಕ್ಕೆ ಹೆಸರಿನ ಹೊಲಕ್ಕೆ ಬುಡ್ಡಿ ಹಾಸಕ್ಕೆ ಹೋಗಿರಂತ ಒಂದು ಈ ಥರ ಕರೆದಿರ ನೀವು? ಒಂಚೂರ ಕರೆದು ಹೋಗಿರ ನೀವು ನನ್ನ? ಹಾಂ, ಅಲ್ಲ, ದುಡಿಬೇಕಿ ನಿನಗೆ ಗತಿ ಇರ್ಬೇಕು. ಆ ಮತ್ತು ಅವ ನಿಂಗಪ್ಪ ನಮ್ಮ ಮನೆಗೆ ಬಂದಾಗ ಯಾವ ಹೊಲ ಯಾವ ಇದು ಹೊಗ ಬಾಡೆ ಪಗಾರ ಮಣ್ಣಿದು ಕೊಟ್ಟಿಲ್ಲ ಅಂತ ಜಗಳ ಮಾಡಿ ಕಳ್ಸಿ ಅಂತಲ್ಲ ಮತ್ತು ಅವಂಗೇನ. ಹ್ಞೂನ, ಒಂದು 10 ರೂಪಾಯಿ ಕಡಿಮೆ ಕೊಟ್ಟ ನೋಡ. ಅಯ್ಯೋ ಯವ್ವ, ತಿನ್ನೋ ಬದಕ್ ಬಿಡು. ಏನು 10 ರೂಪಾಯಿ ಕಡಿಮೆ ಕೊಟ್ರೆ ನಾವು ಮನೆ ಮೇಲೆ ಮನೆ ಹಾಕ್ಸಿದ್ದಾನೆ? ಹೆಚ್ಚಿಂದಿತ್ತು ಬಿಡವ ನಿಂದು, ಎಲ್ಲರ ಜೊತೆನೂ ಬರೀ ಜಗಳ ನೋಡಿಂದ. ಏ ಸುಮ್ಕಿರು, ನಿನ್ಗೇನು ಗೊತ್ತೈತಿ? ಹಾಂ, ಅದ 10 ರೂಪಾಯಿ ಇದ್ರೆ ಎದಕ್ಕಾರ ಆಕೈತಿಲ್ಲ. ಒಂದೀಗ 10 ರೂಪಾಯಿ ಇತ್ತವ, ಒಂದು ಎಲೆ ಅಡಿಕೆಗಾರ ಆಕೈತಿ, ಒಂದು ಕಡ್ಡಿ ಬುರ್ಜಿಗೆರ ಆಕೈತಿ ತರಾಕ, ಒಂದು ಕೊತ್ತಂಬರಿ ಶಿವಡಿಗೆರ ಆತು. ಹಾಂ, ಮತ್ತೆ ಅದನ್ನ ಯಾರು ಕೊಡ್ತಾರೆ? ಮುಗೀತು ನಂಗಾರ ಹೊಲ್ದ ಕೆಲಸ ಇವತ್ತಿಂದು ಮುಗೀತು. ಇನ್ನು ಮತ್ತೇನಾರು ಇದ್ರೆ ಹೇಳ್ತೀನಿ ಅಂದಾರ. ನೋಡ್ಬೇಕು ಮತ್ತೆ ಏನು ಮಾಡ್ತಾರೆ ಏನೋ ಗೊತ್ತಿಲ್ಲ. ಒಂದು ಗಲ್ದರ್ಸಕತ್ತಲ್ಲೇ ಒಯ್ದೆ ಗುಡುಗು, ಏನು ಮಳೆ ಬರಲಿಲ್ಲ ಹೋಗಲಿಲ್ಲ. ಆತು ಬಿಡು, ಮಧ್ಯಾಹ್ನ ತನಕ ಮಾಡೇವಿ, ನಾವೇನು ಬಿಟ್ಟು ಬಂದಿಲ್ಲ. ಮಾಡಿ ಅಲ್ಲೇ ಮತ್ತು ಬುತ್ತಿ ಕಟ್ಕೊಂಡು ಹೋಗಿದ್ವಿ. ಏನು ಮನೆಗೆ ಬಂದು ಉಣ್ಣಾಕು ಹತ್ತಾಕತ್ತಂತೇಳಿ ಮತ್ತು ಅಲ್ಲಾರು ಅಲ್ಲೇ ಉಂಡು ಬಂದ್ವಿ. ನಾವು ನಾಲ್ಕು ಐದು ಮಂದಿನ, ನಾನು ಬೇಕಿ, ಕಮಲಕ್ಕ, ಈ ಅಂಕಮ್ಮ, ನಿಂಗಮ್ಮ, ರೇಣವ್ವ ಬೇಕಿ. ನಿಂಗಪ್ಪ ಅಲ್ಲೇ ಮತ್ತು ಅವನ ಕಾಯಂ ಬಿಡ, ಅವ್ನು ಹೊಲ್ದಾಗ ಅವ್ರು ಕೆಲಸ ಮಾಡಿ. ಇಷ್ಟು ಮಂದಿ ಹೋಗಿದ್ವಿ. ಟ್ಯಾಕ್ಟ್ರ್ ಬಿಟ್ಟಿದ್ರು, ಹೋಗಿದ್ವಿ, ಇಷ್ಟರು ಹೋಗಿದ್ವಿ, ಮುಗಿಸ್ಕೊಂಡು ಬಂದ್ವಿ ನೋಡಿ. ಅಯ್ಯಯ್ಯ, ಟ್ಯಾಕ್ಟ್ರನಾಗ ಹೋಗಿರೇನ? ನಾನು ಟಮ್ ಟಮ್ನಾಗರ ಮತ್ತು ನಡ್ದು ಗಿಡ್ದು ಕಳಿಸ್ತಾರ ಅಂತೇಳಿ ಒಲ್ಲೆ ನೋಡ. ಅಯ್ಯೋ, ಟ್ಯಾಕ್ಟ್ರ್ ಆಗಿದ್ರೆ ನಾನು ಬರ್ತೀನಿ ಬಿಡುವ. ಯಾಕ ಬರ್ಕಾಲಿ ಒಲ್ಲೆ ಅಂತ ನಡಿ, ಯಾಕೆ ನಿನಗೆ? ಹ್ಞೂ, ದುಡಿವಾರ ಹೆಂಗಿದ್ರು ಮಾಡೋದವ. ಮತ್ತೆ ಟ್ಯಾಕ್ಟ್ರ ಬೇಕು, ಎತ್ತಿನ ಗಾಡಿನ ಬೇಕು, ಟಮ್ ಟಮ್ಮ ಬೇಕು ಅಂದ್ರೆ ನಡೀತೈತನ ನಿನಗೇನು ಬಿಡುವ? ಅಂಬಾರಿನ ಬೇಕು ನಿನಗೆ ಒಟ್ಟು. ಅಯ್ಯ ಅಯ್ಯ, ಈಗ ಯಾರು ಹಂಗೆ ಹೋಗ್ತಾರ? ಇದನ್ನ ಮೊದಲೆಲ್ಲ ಎತ್ತಿನ ಕಡೆಗೆ ಅದು ಹೋಗಿದ್ರು, ಈಗ ಟಮ್ ಟಮ್ ಅಯ್ಯ ಒಲ್ಲೆಪ್ಪ, ಮೈ ಕೈ ನೋವು ಆಕೈತಿ, ಇದನ್ನ ಮಾಡ್ರಿ. ಜೀಪ್ನ್ಯಾಗ ಹಿಂದೆ ಕುಂದಿರ್ತಾವಲ್ಲ ಬುಲ್ಯೋರು ಅಂಥದಾರ ಮಾಡಿಲ್ಲ, ಟ್ಯಾಕ್ಟರ್ನ್ಯಾಗ ಕರ್ಕೊಂಡು ಹೋಗಂತಾರೆ ಹೊಲ್ದಾರ. ಅಯ್ಯ ಅಯ್ಯ, ಗೊತ್ತಾತ ನಿಮ್ಗೆ? ಅಯ್ಯ ಅಯ್ಯ, ಮಾತಾಡೋದು ಲಕ್ಷ್ಮಣ್ ಗದ್ಲ ಮಾತಾಡ್ಕೊಂತ ನಿಂತ್ವಿ. ಖರೆ ಅಯ್ಯವ ಕಮಲವನ್ನ. ಹ್ಞೂ, ಅದ ಅಂತೀನಿ. ಕೈ ಏನದು ಕೈಲಾಸಕ್ಕೆ ಹೊಂಟ್ವಿ, ಮ್ಯಾಕ್ ಹಿಡ್ಕೊಂಡು ಕೈ. ಅಯ್ಯೋ ಯವ್ವ ಕೈ. ಈಕಿನ ಕಮಲಕ್ಕ ಬಾರ. ಅಲ್ಲ ಗಿರ್ಜಿ, ಇನ್ನೊಂದು ದಿನಕ್ಕೆ ಇನ್ನೊಂದು 2 ದಿನ ನೀ ಅರ್ಬಿ ಬಿಟ್ಟಿದ್ದೆ ಅಂದ್ರೆ ಏನು ನಿನ್ನ ಹತ್ರಕ್ಕೆ ಅರ್ಬಿನ ಹೋಗಿದ್ದೆ ಏನು ಆಕಾಶನ ಮುಟ್ಟಿಸ್ತಿದ್ದೆ ಬಿಡು ನೀ ಅರ್ಬಿನ. ಏನು ಮಾಡ್ಬೇಕು, ನಿನ್ನಂಗೆ ರಾಣಿಗತೆ ಇಲ್ಲ, ದುಡ್ಕೊಂಡು ತಿನ್ನುವರ್ ನಾವು. ಹ್ಞೂ, ಮತ್ತು ನಾವು ನಷ್ಟತ್ರನೂ ಹೊಕ್ಕವು, ಆಕಾಶಕ್ಕೆ ಮೂಡ್ತಾವ ಮತ್ತೆ.
ಪಾಪ ಬಾತತನ ಬಂದ್ ನಿಂತು ನಾನು ನಮ್ಮ ಅತ್ತಿ ಚಾಕಿತ್ತಿದ್ಲ, ಕುಡೋದು ಬರ್ಬೇಕನ್ನೇ. ಅಷ್ಟೊತ್ತಿಗೆ ನೀವು ಬಂದ ಬಿಟ್ರಿ ನೋಡ. ಒದರಿ ಒದರ್ಬೇಕಿಲ್ಲ.
ಯವ್ವ, ಲಕ್ಷ್ಮವ್ವ ಹೊಲಕ್ಕೆ ಯಾಕೆ ಕರೆದಿಲ್ಲ ಅಂತಂದು ಕೇಳಾಕತ್ತದ್ಲ. ಯಾರ್ಯಾರು ಹೋಗಿದ್ರಿ ಏನಾತ ಅಂತಂದು ಹಂಗೆ ಮಾತಾಡ್ಕೊತ ನಿಂತ್ವಿ. ಮಾತಾಡೋದಲ್ದಾಗ ಕರ್ದೆ ಎಲ್ಲಿ ಬಿಡ ಕಮಲಕ್ಕ ನಿನ್ನ. ನಡ್ರೆ ಹೋಗುಣ. ನಳದಾಗ ಮನ್ಯಾಗ ಒಗ್ಗಿಕಿನ್ನ ಸುಮ್ ತಣ್ಣಗ ಹಳ್ಳದ ಕಡೆ ಬರ್ಬೇಕು, ಅರಿಬಿ ಹಸನ್ ಆಕ್ಕವು.
ಯವ್ವ, ಒಬ್ಬೊಬ್ಬರ ಬರಾಕ ದೂರ ಆಕತ್ ಬಿಡ. ಹಂಗಾಗಿ ಯಾರ ಹಿಂಗ ಗೆಳತ್ಯಾರ ಸಿಕ್ಕ್ರ ಪಟ್ನ ಬಂದಾರನ ಒಗದ್ ಹಾಕ್ಕಂದ್, ಬಿಸಿಲಿತ್ತಂದ್ರ ಏನ್ ಬಿಡು, ಹಿಂಗ ಜಾಡಿಸಿ ಹಿಂಗ್ ಗೊನಾಕಿದಂದ್ರ ಒಂದ್ ಅರ್ಧ ತಾಸ್ನ್ಯಾಗ ಆರೇ ಹೊಕ್ಕ ನೋಡ್, ಹಂಗಿರ್ತತಿಲ್ಲಿ. ಏನ್ ಮಾಡೋದು, ಒಬ್ಬೊಬ್ಬರ ಬರಾಕ ಆಗಂಗಿಲ್ಲಲ್ಲ.
ಅಯ್ಯೋ ಅಯ್ಯೋ, ಸಬ್ಕಾರ ಬಿಟ್ಟು ಬಂದಿನಲ್ಲ ನಾನು. ಯಾರು ಕೇಳಿ ನೀವ್ರನ್ನ ಮತ್ತೆ. <laughs> ಈಕಿನ ಹಿಂಡಿ ಕೊಡ್ಲೇನೆ ಅರೇನವ ಅರಿಬಿ? ನೀನು ಪಾಪ ಇಸಾದ ಎಟ್ಟತ್ತಕತಿ, ಹಿಂಡಿ ಕೊಡ್ಲೆ ನೀನು ಅರ್ಬಿನ? ಅಲ್ಲ ಕಮಲಕ್ಕ, ಎರಡು ಒಂಥರ ಟಾಮ್ ಆ್ಯಂಡ್ ಜೆರಿ ಇದ್ದಂಗೆ ಇವ್ರು. ಹಾಂ, ಅಕ್ಕಿ ಕಂಡ್ರೆ ಅಕ್ಕಿಗೆ ಆಗಂಗಿಲ್ಲ, ಅಕ್ಕಿ ಕಂಡ್ರೆ ಅಕ್ಕಿಗೆ ಆಗಂಗಿಲ್ಲ. ಅಕ್ಕಿ ಈ ಕಲ್ ರೇಣವ್ವನ ಅರ್ಬಿ ಲಕ್ಷ್ಮವ್ವಕ್ಕ ಹಿಂಡಿ ಕೊಡ್ಲೇನಂತ ಕೇಳತ್ತಾಳ. ಅಲ್ಲ ಅಲ್ಲ ಅಲ್ಲ, ಇದ್ರೊಳಗೆ ಏನೋ ರಹಸ್ಯ ಅಡಗಿದೆ.
ಅದು ಅಂತ ನಾನು ಒಂದಕ್ಕೊಂದು ತಾಳಿರತ್ತ ಅಂತಿಲ್ಲ, ಹಾವು ಮೂಸಿಗತೆ ಇರ್ತಾರ ಅದಂತ ನಾನು ನನಗ ದಕ್ಕತ.
ಬೇಡವ, ನಿನ್ನ ಅರ್ಬಿ ನೀನು ತೊಳೆದು ಹಾಕು. ಮತ್ತು ಅದನ್ನ ಊರ ಮಂದಿಗೆಲ್ಲ ಏ ನಾನು ಹಿಂಡಿ ಕೊಟ್ಟೆ, ನಾನು ಮಾಡಿದ್ನಿ ಅಂತ ನಿಂದೆಲ್ಲಿ ಇದು ಮಾಡಕ್ಕೊಲ್ಲ. ಯವ್ವ, ಹೋಗು, ನಿಂದ ನೀವು ಅಕ್ಕೋ. ನನಗೆ ನಂದು ಅರ್ಬಿ ಹೋಗೋದು ಹಿಂಡಿ ಹಾಕೋದು ಗೊತ್ತೈತೆ ನಂಗೆ. ಅಯ್ಯಯ್ಯಯ್ಯಯ್ಯ, ಹಂಗಲ್ಲ, ನಾನು ಪಾಪ ಹೊಲಕ್ಕೆ ಬಂದಿಯಲ್ಲ, ಬೇಸರ ಆಗೈತೆ. ನಾನು ಹೆಂಗೆ ಮನ್ಯಾಗಿದ್ನೆ, ಆರಾಮ್ ತೊಗೊಂಡಿದ್ನೆ. ಅದಕ್ಕೆ ಹಿಂಡಿ ಹಾಕೊಡ್ಲಿ ಅಂದ್ರೆ ಹಂಗೆ ಮಾಡ್ತೀವಿ ಅವನು ಏನು? ಬೇಡವಾ, ನನ್ನ ಅರ್ಬಿ ನಾ ಒಗೆದು ಹಾಕ್ತೀನಿ. ಬಡ ಬಡ ಒಗೆದು ಹಾಕಿ. ಈಗ ನಾವೆಲ್ಲರೂ ಆದ್ರೂ ನೀನು ಮುಗ್ದಿರಂಗಿಲ್ಲ. Hold on Lakshmavva, hold on Lakshmavva. ಆಕೆ ಏನಂದ್ರೆ ತಡ್ಕೋ. ಈಗ ನಿನಗೆ ಸೋಪಿಲ್ಲ ಒಗೆದು ಹಾಕಕ್ಕೆ. ಸಬಕಾರ ಸಬಕಾರ ಮೀನು ಅರ್ಬಿ ಹಚ್ಚಾಕ. ಹೆಂಗಾರ ಮಾಡಿ ನೈಸ್ ಮಾಡಿ ಆಕೆ ಕಡೆ ರಿನ್ ಸಬಕಾರ ಇಸ್ಕೊಂಡು ಹಚ್ಚಿ ಜಳ್ಳ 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 ಒಗೆದು ಹಾಕಿ ನನ್ನ ಮಕ ಕಾಣ್ಬೇಕಾದ್ರೆ ಅರ್ಬ್ಯಾಗ ಅಷ್ಟು ಚಂದ ಒಗೆದು ಹಾಕೊಂಡು ಹೋಕ್ಕಿ ನೋಡೀಗ. ಅಲ್ಲ ಆಕಿ, ಅಲ್ಲ ಕಮಲಕ್ಕ, ರೇಣವ್ವ ಇಷ್ಟು ಬೈದ್ರೂ ಲಕ್ಷ್ಮವ್ವ ಸರದ್ನಿಲ್ಲ ಅಂದ್ರೆ ಲೇ ನನಗೆ ಯಾಕೆ ಸರದ್ನಿಲ್ಲ ಅಂದಿಲ್ಲ ಅನ್ನೋ ಜಾತಿ ಆಕಿದೆ. ಹಾಂ, ಅಂತಾರೆ. ಆಕಿ ಏನಂದ್ರೆ ಅನಸ್ಕೊಳಕತ್ತ ಅಂದ್ರೆ ಏನು ಇವ ಇದು?
ಆಕಿದೇನ್ ಹಂಗ ಏನಾರ ಹದ ಇದ್ರಟ್ಟ ಆಕಿದ ಹಂಗ.
ಈಗ ಸಬ್ಕಾರ ನೀರ ಬಿದ್ದೈತಿ ಇಲ್ಲ ದಾರ ಬಿದ್ದೈತಿ ಅಂತಂದು ದಾನ್ಲೆ ಹಿಡಿಸ್ತೀನಿ ಈಗ. ಅಯ್ಯೋ ಅಯ್ಯ, ಹೊಸಾದು ಇವತ್ತು ಮುಂಜಾನೆ ನನ್ನ ಗಂಡ ರಿನ್ನು ಸಬ್ಕಾರ ದೊಡ್ಡ ಒಡಿನ ತಂದು ಕೊಟ್ಟಿದ್ದ. ಅಯ್ಯೋ ಅಯ್ಯ, ದಾರ್ಯಾಗ ಕೆಡ್ಕೊಂಬಂದೆ ನೋಡ ರೇಣವ ನಾನು. ಅಯ್ಯೋ ಅಯ್ಯೋ, ನೀರು ಗೀರಾಗ ಬಿದ್ದತ್ತನ ಮತ್ತೆ? ನೀರಾಗ ಏನು ಬಿದ್ದಿಲ್ಲ. ಅಯ್ಯೋ ಅಯ್ಯೋ, ರಸ್ತೆದಾಗ ಸಿಕ್ತು. ಏ ಯಾವಕ್ಕೆ ಕೈ ಸಿಕ್ತಾನ ಬಿಡೋದು, ಹೊಸಾದ ಬಿಡೆಯವ ಸೋಪು. ನನ್ನ ಗಂಡ ಮನೆಗೆ ಹೋದ್ನಂದ್ರೆ, ಹೋದ್ನಿ ಅಂದ್ರೆ ನಾನು ನನ್ನೇನು ಹೊಸದೇ ಇಲ್ಲ, ತಿಂದ ಬಂದಿನ ಸಬ್ಕಾರ ಅದನ ಅಂತಾನ. ಅಯ್ಯೋ ಅಯ್ಯೋ, ಹೊಸಾದ ಅಯ್ಯವ್ವ ಸಬ್ಕಾರ ಇವತ್ತರ ತೆಗ್ದಿದ್ನಿ ಹೊಸ ವಡಿ ಅದನ್ನ.
ಕಮಲಕ್ಕ ಇಲ್ಲೇ ಐತ್ ನೋಡ ಪಾಯಿಂಟ್. ಸಬ್ಕಾರ ಬೇಕಾಗೈತೆ ಆಕಿಗೆ, ಅದಕ್ಕಿಷ್ಟು ಬಿಲ್ಡಪ್ ಕೊಡಾತಾಳ ಆಕಿಗೆ.
ಹೌದು ನೋಡು, ಸಬ್ಕಾರಕ್ಕ ಹಿಂಗೆ ಇಷ್ಟೊತ್ತನ ಹಿಂಗೆ ಮಾತಾಡಕ್ಕೆ. ಯವ್ವ ಒಲ್ಲೆ ಯವ್ವ, ನಾ ಸುದ್ದಿ ಹೇಳಾಕ.
ದಾರ್ಯಾಗ ಏನು ಬೀಳ್ತಿದ್ದಿತ್ತದ? ಅರ್ಬ್ಯಾಗ ಇಟ್ಕೊಂಬಂದ್ರೆ ದಾರ್ಯಾಗ ಬೀಳ್ತತನ ಅದು? ಈ ತಂದೇನ ಇಲ್ಲ ನೋಡಿ ನೆನಪಿಸ್ಕೊ. ಏ ಏ, ಇಲ್ಲ ಯವ್ವ, ತಂದೇನಿ. ನನಗೂ ದ್ಯಾಸ ಐತಿ. ಮ್ಯಾಗ ಹಾಳಿ ರೀನ್ ಹಾಳಿ ಮ್ಯಾಗ ಇರ್ತದೆ, ಇದು ಇರ್ತೈತಲ್ಲ ಅದು ಕವರ್, ಅದನ್ನ ತೆಗೆದು ನಾನು ಒಲಿ ಹಾಕಿ ಏನು ಹರಿವಿದ್ರ ಮನೆ ಎಲ್ಲ ಹರಿತೈತೆ ಅಂತ ಹೇಳಿ ನಾನು ಅದನ್ನ ಇದನ್ನಾಗ ಒಲೆಯಾಗ ಹಾಕಿ ಬಂದೇನಿ. ಅಂಥದ್ದು ಮತ್ತೆ ನನಗೆ ನೆನಪಿರಂಗಿಲ್ಲನ? ಮತ್ತೆ ಹೆಂಗೆ ಮಾಡ್ತಿ ಈಗ ಅರ್ಬಿ ಒಗ್ಯಾಕ? ನಂದು ಇನ್ನೂ ಇಲ್ಲವಾ ಒಗದ. ನಂದು ಸೋಪು ಒಂದ ತಂದೆ ನಾನು. <laughs> ಹಂಗೆ ಮಾಡಬೇಡ ಯವ್ವ ನಾವು ಸಬ್ಕಾರ್ದು ನೀನು ಆಗುತ್ತ ನಾನು ನಿಂದಿರ್ತೇನೆ ನಾನು. ಒಂದು ಈಟ ಕೊಡೆಯವ, ಭಾಳ ಏನು ಹಚ್ಚೋದು, ಒಂದು ಈಟ ಒಂದು ಈಟ ಅರ್ಬಿ ಹಿಂಗೆ ತಿಕ್ಕದಕ್ಕೆ ಕೊಟ್ಬಿಡ್ತೇನೆ ಯವ್ವ, ಕೊಡ. ಒಲೆವ, ನಾನು ಇವತ್ತು ಹೊಸ ಹೊಡಿ ತಂದೆ. ನನ್ನ ಗಂಡ, ಏ ದಸರಾ ಆನು ಉಬ್ದಂಗೆ ಉಬ್ಬಿ ನಿನಗೆ ಇಟ್ಕೊಳಕ್ಕೆ ಗೊತ್ತಾಗಂಗಿಲ್ಲ ಅಂತ 10 ರೂಪಾಯಿ ಸಬ್ಕಾರ ಹೊಡಿ ಒಂದು ತಿಂಗಳು ಮಾಡ್ಬೇಕು ನಾನು. ಅಯ್ಯ ಕತ್ತಿನ, ಒಂದು ತಿಂಗಳು ಮಾಡ್ಬೇಕಾ? ಹ್ಞೂ ಯವ್ವ, ಅದು ಹಿಂಗೆ ದೊಡ್ಡ ಒಡಿಯರಲ್ಲ, ಸಣ್ಣ 5 ರೂಪಾಯಿ ಬರ್ತೈತಲ್ಲ ಅಂಥದ್ದು ತಂದು ಕೊಡ್ತಾನೆ. ಅರ್ಬಿ ಅನ್ನೋದು ನಾಗಳ ಅರಿಬಿ ಹಂಗೆ ಹಿಂಗೆ ಹೋಗುದು, ಏ ಹೊಲಸಾಗೈತೆ ನೋಡಿ, ಹಿಂಗೆ ಇಡೋದು, ಹಿಂಗೆ ಹೋಗುದು, ಏ ಹೊಲಸಾಗೈತೆ ನೋಡಿ, ಇದು ನಂದು ಲಪಾಟಿ ವಸ್ತ್ರ ಅನ್ನೋದು. ಮತ್ತು ದಿಕ್ಕೆಟ್ ಹೋಗುದ್ರ ಕೇಳ್ಯಾವನ ಇನ್ನೂ ನಾಲ್ಕು ಐದು ಅರಿಬಿ ಇದ್ರೆ ತಿಂಗಳೇನು 2 ತಿಂಗಳನ್ನ ಮಾಡ್ಬೋದವ. ಯವ್ವ ಕೊಡ, ಹಂಗ್ಯಾಕೆ ಮಾಡ್ತೀನಿ? ತರ್ಲಾರ್ದ ನಾನು ಕೊಡ್ತೇನೆ ತಗೋ. ಭಾಳ ಹಚ್ಚಬಾರ್ದ, ಈಟ ಹಚ್ಚಿ ಒಗಿಬೇಕು. ಏ ಹ್ಞೂ ಹ್ಞೂ ಹ್ಞೂ, ಈಟ ಈಟ ಹಚ್ಚಿ ಒಗಿತೀನಿ ತಗೋ. ಯವ್ವ, ಅಂತೂ ಇಂತೂ ಸಬ್ಕಾರ ಹೊಡಿ ಸಿಗ್ತವ ಯವ್ವ. ಅಂತೂ ಇಂತೂ ಗೆಳತಿಯರ ಕಾಂಪ್ರಮೈಸ್ ಆದ್ರೆ ಬಿಡು.
ಯವ್ವ, ನಿನ್ನ ಇಂಗ್ಲೀಷ್ ಪೀಸ್ ನನ್ಗೆ ತಿಳಿದಿಲ್ಲವ.
ಏ ಏ ನನಗರ ಏನು ಚಂದಾಗಿ ಮಾತಾಡಕ್ಕೆ ಬರೋದಿಲ್ಲ. ಅವಾಗ ಇವಾಗ ಇವು ಕಾಲೇಜ್ ಹುಡುಗ್ಯಾರು ಹೊಕ್ಕಿರ್ತಾರಲ್ಲ, ಮಾತಾಡ್ತಿರ್ತಾರಲ್ಲ, ಒಂದೊಂದು ಶಬ್ದ ನೋಡಿ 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 ಕಲ್ತಿದ್ದೆ ಕಮಲಕ್ಕ ಅದು.
ಹಾ, ನೋಡಿನ ಕಲಿಬೋದು ಇಂಗ್ಲೀಷ್ ಪೀಸ್?
ಹಾಂ, ನೋಡಿ ಕಲಿಬೋದು. ನೋಡ ನೋಡ, ಈಗ ಕೊಡ್ತೇನಿ. ನೀ ನೋಡ, ಏಟ್ ಹೋಗೋದ ಹಸ್ತಿ ನೋಡ್ತೀನಿ ಗರ್ಬಿಗೆ ನಾನು. ನೋಡ್ ನೋಡ, ಏ ಇಟ ಇಟ ಹಸ್ತಿ ನೋಡು. ಅಲ್ಲ ಈಕಿನ ಅಯ್ಯಯ್ಯಯ್ಯ, ಏನ ಏನು ಬರಗೆಟ್ಟಿಯ ನೀನು? ನೋಡದನ್ ತಿಕ್ಕುದನ. ಅಯ್ಯಯ್ಯಯ್ಯ, ಬುರ್ಗ ಎಬ್ಸಿದ್ಲ ಯವ್ವ, ನಾ ಒಲಿವ ಯವ್ವ, ಕೊಡು ಕೊಡು, ನೀನು ನನ್ನ ಸಪ್ಕಾರ ಬಡಿ ಕೊಡು. ನೋಡದ ಬುರ್ಗ ಎಬ್ಸಿದ್ ಕೆಡ ನೋಡೋದನ. ಅಯ್ಯಯ್ಯ, ಸಪ್ಳ ನೋಡೋದು ಹೆಂಗೆ ತಿಕ್ಕ. ಅಯ್ಯಯ್ಯ, ನಾ ಒಲಿವ ಯವ್ವ, ನಾ ಕೊಡಕ್ ನಾವಲ್ಲೆ. ಕಮಲಕ್ಕ, ಏನವ ನೋಡಿ ಇವ್ರದ್ದು ಗುದ್ದಾಟ ಸಬ್ಕಾರಕ್ಕೆ.
ನಾನು ಹರ್ಷಿ ಹೋಗಿದ್ ಬಿಟ್ಟಂತ ನೋಡಕತ್ತೇನೆ ಗಿರ್ಜಿ ನಾನು.
ಏ ನೋಡ ಯವ್ವ, ಇಟ ಹಸ್ತಿ ನೋಡದ ಅದ ನೋಡ. ಅಲ್ಲ ಈಕಿನ ಎಮ್ಮೆಗೌಡಿನ ಮೈ ತಿಕ್ದ ಹಂಗ ಗಸ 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 ತಿಕ್ತಿ, ಅದಂತದ ಹೊಲಸತೆ ನಿನ್ನ ಅರ್ಬ್ಯಾಗ.
ನಮಸ್ಕಾರ ಎಲ್ಲರಿಗೂ. ಎಲ್ಲ ಕತೆಗಳಿಗೆ ಸಪೋರ್ಟ್ ಮಾಡಕತ್ತೀರಿ, ಧನ್ಯವಾದಗಳು ರೀ. ಇದೇ ರೀತಿ ನಿಮ್ಮ ಸಪೋರ್ಟ್ ಬೆಂಬಲ ನಮಗೆ ಬೇಕ್ರಿ. ಮತ್ತು ಇವತ್ತು ನಾವು ಎಲ್ಲ ಗೆಳತಿಯರು ಸೇರ್ಕೊಂಡು ಹಳ್ಳಕ್ಕೆ ಬಂದು ಅರ್ಬಿ ಒಗ್ದು ಹಾಕಕ್ಕೆ ಬಂದೇವ್ರಿ. ಇಲ್ಲಿ ನಮ್ಮ ಗೆಳತಿಯರ ಕಾಮಿಡಿ ಹೆಂಗೆ ನಡೀತೆ ಅಂತಂತ ನೀವು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಗೆ ಈ ಕತೆ ಇಷ್ಟ ಆಗಿದ್ರೆ ಹೆಂಗೆ ಅನಿಸ್ತಂತ ನೀವು ತಿಳಿಸ್ಬೋದು. ಮುಂದಿನ ಕತೆಯೊಂದಿಗೆ ಮತ್ತೆ ಸಿಗ್ತೀವ್ರಿ. ನಮಸ್ಕಾರ ರೀ.